ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು SUBHARATI SURESH ಅಂತ. ತಾಯಿಯ ಮಡಿಲು ಎಷ್ಟು ಮುಖ್ಯ, ಎಷ್ಟು ಹಿತವಾಗಿರುತ್ತೆ, ಎಷ್ಟು ಮಜವಾಗಿರುತ್ತೆ ಅನ್ನೋದು ತಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಜೊತೆಯಲ್ಲಿ ಪ್ರಕೃತಿ ಅಂದರೆ ಭೂತಾಯಿಯ ಮಡಿಲು ಕೂಡ ಅಷ್ಟೇ ಹಿತವಾದಂಥ ಅನುಭವವನ್ನು ನೀಡುತ್ತೆ. ಭೂತಾಯಿ ತನ್ನ ಒಡಲಲ್ಲಿ ವಜ್ರ, ವೈಡೂರ್ಯ, ಗೋಲ್ಡ್, ಅದೇ ಬಂಗಾರದಂಥ ವಸ್ತುಗಳನ್ನು ತನ್ನ ಭೂಗರ್ಭದಲ್ಲಿ ಅಡಗಿಸಿಟ್ಟುಕೊಂಡಿದ್ದರೆ, ಮೇಲ್ಗಡೆ ನಮಗೆ ನಮ್ಮ ಜೀವಮಾನಕ್ಕೆ ಅನುಕೂಲವಾಗುವಂಥ ಸಸ್ಯಗಳನ್ನು, ಗಿಡ ಮರಗಳನ್ನು ಹಸಿರಾಗಿಟ್ಟು, ಜೊತೆಗೆ ನಮಗೆ ಔಷಧೀಯ ಸಸ್ಯಗಳನ್ನು ಕೂಡ ನೀಡ್ತಕ್ಕಂಥ ಒಂದು ಮಹಾನ್ ಚೇತನ ನಮ್ಮ ಭೂತಾಯಿ. ಅಂಥ ಒಂದು ಭೂತಾಯಿ ಬೆಳೆದಿರ್ತಕ್ಕಂಥ ಒಂದು ವಸ್ತು, ಆ ವಸ್ತುವಿನಲ್ಲಿ ಯಾವ್ಯಾವ ಔಷಧೀಯ ಗುಣಗಳು ಅಡಗಿಕೊಂಡಿರತಕ್ಕವ ಅನ್ನೋದನ್ನು ಇವತ್ತು ಇಂದಿನ ವಿಡಿಯೋದಲ್ಲಿ ನಾನೀಗ ನಿಮಗೆ ತಿಳಿಸ್ತಾ ಇದ್ದೀನಿ. ಇಲ್ಲಿವರೆಗೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇವತ್ತು ನಾನು ಹೇಳಿ ಹೊರಟಿರುವಂಥ ವಸ್ತು ತೆಂಗಿನ ಚಿಪ್ಪು. ತೆಂಗಿನ ಚಿಪ್ಪು ಅಂದಾಕ್ಷಣ ಎಲ್ಲರೂ ಮೂಗು ಮುರಿಬೋದು, ಏನಪ್ಪ ಏನು ಹೇಳ್ತಿದ್ದಾನೆ ಇವ, ತೆಂಗಿನ ಚಿಪ್ಪಿನಲ್ಲಿ ಯಾವ ಔಷಧಿ ಗುಣ ಇರುತ್ತೆ ಅಂತ ನೀವು ಅಂದ್ಕೊಂಡಿರ್ಬೋದು. ದಯವಿಟ್ಟು ಹಾಗೆ ಅನ್ಕೋಬೇಡಿ. ತೆಂಗಿನ ಚಿಪ್ಪು ಕೂಡ ಒಂದು ಮಹಾನ್ ಔಷಧೀಯ ಗುಣಗಳನ್ನು ಹೊಂದಿರತಕ್ಕಂಥ ಒಂದು ವಸ್ತು. ಈ ತಾವೆಲ್ಲರೂ ತೆಂಗಿನ ಚಿಪ್ಪನ್ನು ಏನು ಮಾಡ್ತೀರಿ, ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆ ತೆಂಗಿನ ಚಿಪ್ಪನ್ನು ಎಲ್ಲರೂ ಕೊನೆಗೆ ಏನು ಮಾಡ್ತೀವಿ, ಬಿಸಾಕ್ತೀವಿ. ಅಥವಾ ಹಳ್ಳಿಯಲ್ಲಿ ಒಲೆ ಇದು ಏನಿದ್ರೆ ಅಲ್ಲಿ ಒಲೆಗೆಲ್ಲ ಹಾಕಿ ನೀರು ಕಾಯಿಸ್ಕೊತೀವಿ, ಇನ್ನೊಂದನ್ನು ಮಾಡ್ತೀವಿ, ಉರಿತೀವಿ. ಬಟ್ ಸಿಟಿಯಲ್ಲಿ ಆ ಚಾನ್ಸಸ್ ಭಾಳ ಕಡಿಮೆ. ಇಲ್ಲಿ ಏನು ಮಾಡ್ತೀವಿ ನಾವು ಅಂತಂದ್ರೆ ಅದನ್ನು ಕಸದ ತೊಟ್ಟಿಗೆ ಎಸೆದು ಬಿಡ್ತೀವಿ. ಆದರೆ ಇನ್ಮೇಲಿಂದ ನೀವು ಮಾತ್ರ ಅದನ್ನು ಎಸೆಯುವಂಥ ಒಂದು ಪ್ರಯತ್ನವನ್ನು ಮಾಡಲೇಬೇಡಿ. ಈಗ ಆ ತೆಂಗಿನ ಚಿಪ್ಪನ್ನು ಯಾವುದಕ್ಕೆ ಉಪಯೋಗ ಆಗುತ್ತೆ ಅನ್ನೋದು ನಾನು ಈಗ ಹೇಳ್ತೀನಿ ನಿಮ್ಗೆ. ಆ ತೆಂಗಿನ ಚಿಪ್ಪನ್ನು ತಗೊಂಡು ಒಂದು ಮಡಿಕೆಯ, ಮಣ್ಣಿನ ಮಡಿಕೆ ಇರ್ತದಲ್ಲ, ಆ ಮಣ್ಣಿನ ಮಡಿಕೆ ಒಳಗೆ ಸುಟ್ಟು ಬಿಡಿ. ಸುಟ್ಟ ಕ್ಷಣ ನಿಮಗೆ ಇದ್ದಿಲು ಅಥವಾ ಬೂದಿ ಅಂತ ವಸ್ತು ಸಿಗುತ್ತೆ. ಆ ಬೂದಿಯನ್ನು, ನುಣುಪಾದಂಥ ಬೂದಿಯನ್ನು ತೊಗೊಂಡು ಅಥವಾ ಸೋಸ್ಕೊಂಡು ಬಿಡಿ. ಸೋಸ್ಕೊಂಡು ಆ ನುಣುಪಾದಂಥ ಬೂದಿಯನ್ನು ತೊಗೊಂಡು ಅದರಲ್ಲಿ ಒಂದು ಸ್ವಲ್ಪ ಪೇಸ್ಟ್, ನಾವು ಹಲ್ಲುಜ್ಜು ಪೇಸ್ಟ್ ಹಾಕ್ತೀವಲ್ಲ, ಆ ಪೇಸ್ಟನ್ನು ಹಾಕಿ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಅದರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಕಲಿಸಿ ಆಮೇಲೆ ಹಲ್ಲು ತಿಕ್ಕಿದರೆ ನಿಮ್ಮ ಹಲ್ಲಿನ ಹೊಳಪು ಹೆಚ್ಚಾಗತ್ತೆ, ಹಲ್ಲು ಇನ್ನೂ ಬಿಳುಪಾಗಿ ಕಾಣ್ತಾವು.
ಇನ್ನು ಇದಷ್ಟೇ ಅಲ್ಲ, ಮುಂದೆ ಸೌಂದರ್ಯವರ್ಧಕದಲ್ಲೂ ಕೂಡ ಇದು ಎತ್ತಿದ ಕೈ. ಈಗ ನಾವು ಯಾವ್ದಾರು ಒಂದು ಕ್ರೀಮನ್ನು ಮುಖಕ್ಕೆ ಸೌಂದರ್ಯವರ್ಧಕಕ್ಕಾಗಿ ಮುಖಕ್ಕೆ ಬಳಿತಿರ್ತೀವಿ. ಆ ಕ್ರೀಮಿನ ಜೊತೆಯಲ್ಲಿ ಈ ಸುಟ್ಟಂಥ ಪೌಡ್ರನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ಆ ಮುಖಕ್ಕೆ ಸ್ಕ್ರಬ್ ಮಾಡಿದರೆ ಮುಖದ ಕಾಂತಿ ಹೆಚ್ಚಾಗತ್ತೆ, ಮುಖದ ಕಾಂತಿ ಹೆಚ್ಚಾಗತ್ತೆ. ಅದನ್ನು ಮಾಡ್ಬೋದು. ಇನ್ನೊಂದು ಏನಪ್ಪ ಅಂತಂದ್ರೆ ಹೇರ್ ಡ್ರೈ ಬಳಸ್ಬೋದು ಇದನ್ನು. ಹೇರ್ ಡ್ರೈ ನಾವು ಮಾರ್ಕೆಟ್ನಲ್ಲಿ ಕೊಂಡ್ಕೊಂಬಂದಿರ್ತೀವಿ, 108 ಸೈಡ್ ಎಫೆಕ್ಟ್ಗಳು ಆಗ್ತವೆ. ಅದ್ರ ಬದಲಾಗಿ ಈ ತೆಂಗಿನ ಚಿಪ್ಪಿನ ಕರಿ ಪೌಡ್ರನ್ನು ತೊಗೊಂಡು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಅದನ್ನು ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಬಿಳಿ ಇರ್ತಕ್ಕಂಥ ಕೂದಲಿಗೆ ನಾವು ಅದನ್ನು ಲೇಪನ ಮಾಡಿದ್ರೆ ಆ ಬಿಳಿ ಕೂದಲು ಮಾಯ ಆಗತ್ತೆ. ಇಷ್ಟೆಲ್ಲ ಔಷಧೀಯ ಗುಣಗಳನ್ನು ಹೊಂದಿರತಕ್ಕಂಥ ಚಿಪ್ಪನ್ನು ದಯವಿಟ್ಟು ಯಾರೂ ಬಿಸಾಡಬೇಡಿ. ಮತ್ತು ಇಲ್ಲಿಗೆ ಇದರ ಗುಣಗಳು ಮುಗಿಲ್ಲ, ಇನ್ನೂ ಒಂದು 3-4 ಔಷಧೀಯ ಗುಣಗಳು ಈ ಚಿಪ್ಪಿನಲ್ಲಿ ಅಡಗಿವೆ. ನಾನು ಮುಂದಿನ ವಿಡಿಯೋದಲ್ಲಿ ಅವುಗಳನ್ನು ಕೂಡ ತಮಗೆ ತಿಳಿಸ್ತೀನಿ. ಯಾಕಂದರೆ ವಿಡಿಯೋ ಭಾಳ ಲೆಂತ್ ಆಯ್ತು ಅಂದ್ರೆ ನಿಮ್ಗೆ ನೋಡೋಕೆ ಬೇಜಾರು ಅನ್ನಿಸ್ಬೋದು. ಆ ಕಾರಣದಿಂದ ಈ ಒಂದು 3 ಗುಣಗಳನ್ನು ಹೇಳಿದ್ದೀನಿ. ಈ ಪ್ರಕೃತಿ ನಮಗೆ ಕೊಟ್ಟಂಥ ಕೊಡುಗೆ ತುಂಬ ಅಪಾರ. ಆ ದೃಷ್ಟಿಯಿಂದ ಎಲ್ರಿಗೂ ನಾವು ಭೂತಾಯಿಗೆ ನಮಸ್ಕಾರ ಮತ್ತು ಶರಣು ಶರಣಾರ್ಥಿಗಳನ್ನು ಹೇಳೋಣ. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಔಷಧ ಸಸ್ಯವನ್ನಾಗಿರ್ಬೋದು ಅಥವಾ ವಸ್ತುವನ್ನಾಗಿರ್ಬೋದು ತೆಗೆದುಕೊಂಡು ಬರ್ತೀನಿ. ದಯವಿಟ್ಟು ಎಲ್ಲರೂ ಒಂದು ಸಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.